ನಮ್ಮ ಕನ್ನಡ ಸ್ಟಾರ್ಸ್ಗಳು ಯಾರು ಇಲ್ಲಿಗೆ ಏನು ಬಂಡವಾಳ ಹೂಡ್ತಿಲ್ಲ, ಅದು ತುಂಬ ವೈರಲ್ ಆಗಿದೆ.
ಅದು ಹಾರ್ಶಾಗಿ ಹೇಳಿಲ್ಲ ಆ್ಯಕ್ಚುಲಿ, ಯಾವ ಸೂಪರ್ ಸ್ಟಾರ್ಸ್ಗೂ ಹಾರ್ಶಾಗಿ ಹೇಳಿಲ್ಲ ನಾನು. ಅಪ್ಪು ಸರ್ ಇದ್ದರು, ಅಪ್ಪು ಸರ್ ಇದ್ದಾಗ ಅವ್ರ ಪ್ರೊಡಕ್ಷನಲ್ಲಿ ಹೊಸಬ್ರಿಗೆಲ್ಲರಿಗೂ ಚಾನ್ಸ್ ಕೊಟ್ಬಿಟ್ಟು ಸಿನಿಮಾಗಳು ಮಾಡಿದ್ರು. ಇವಾಗ ಡಾಲಿ ಅವ್ರು ಬಂದಿದ್ದಾರೆ, ಡಾಲಿ ಅವ್ರು ಬಂದ್ಬಿಟ್ಟು ಹೊಸಬ್ರನ್ನ ಹಾಕೊಂಡು ಸಿನಿಮಾ ಮಾಡಿ. ಅಂದರೆ ನಾವು ಇಂಡಸ್ಟ್ರಿಯಿಂದ 100 ರೂಪಾಯಿ ದುಡ್ದಿದ್ದೀವಿ ಅಂದರೆ 10 ರೂಪಾಯಿ ಆದರೂ ಇಂಡಸ್ಟ್ರಿಗೋಸ್ಕರ ನಾವು ಏನಾದರೂ ಮಾಡಿದ್ರೆ ಇಂಡಸ್ಟ್ರಿ ಗ್ರೋತ್ ಆಗಿರುತ್ತೆ. ಈ ಥರ ಒಂದು ಇಂಡಸ್ಟ್ರಿ ಏನು ಗ್ರೋತ್ ಆಗ್ತಾ ಇದೆ ಅಂತಂದರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತಂದರೆ, ಅಲ್ಲಿರೋ ಸೂಪರ್ ಸ್ಟಾರ್ಸ್ಗಳು ಕಾಂಟ್ರಿಬ್ಯೂಷನ್ ಇರುತ್ತೆ ಸಿನಿಮಾಗೆ. ನಾನು ಒಂದು ಸಿನಿಮಾ ಮಾಡಿದೆ, ಆ ಸಿನಿಮಾ ಗೆದ್ದು ಆ ಸಿನಿಮಾದಿಂದ ಇಷ್ಟು ಶೇರ್ ಬಂತು ಅನ್ನೋದು ಅದು ನಿಂದು ಪರ್ಸ್ನಲ್ಗೆ ಓಕೆಪ್ಪ. ಆದರೆ ಇಂಡಸ್ಟ್ರಿಗೋಸ್ಕರ ಏನು ಮಾಡಿದ್ರೆ, ಇಂಡಸ್ಟ್ರಿ ನಿಮಗೆ ಇಷ್ಟು ಕೊಟ್ಟಿದೆ ತಾನೆ, ಇಷ್ಟು ಗ್ರೋತ್ ಕೊಟ್ಟಿದೆ, ಇಷ್ಟು ಹೆಸರು ಕೊಟ್ಟಿದೆ, ಇಷ್ಟೆಲ್ಲ ಕೊಟ್ಟಿರ್ಬೇಕಪ್ಪ ಅಂದ್ರೆ ರಿಟರ್ನ್ ಬ್ಯಾಕ್ ಇಂಡಸ್ಟ್ರಿಗೋಸ್ಕರ ಏನು ಮಾಡಿದ್ದಾರೆ ಅನ್ನೋದು ನಂದೊಂದು ಕ್ವಶನ್ ಇದೆ. ಇವಾಗ ಇಷ್ಟೆಲ್ಲ ಮಾತಾಡ್ತೀಯಲ್ಲಪ್ಪ ನೀನು guru deshpande, ನೀನೇನು ಮಾಡಿದ್ಯಾ ಅಂತ ಕೇಳ್ಬೋದು ಎಲ್ಲರೂ. ನೋಡಿ, ನಾನು 5 ವರ್ಷದಿಂದ ಒಂದು ಫಿಲಮ್ ಇನ್ಸ್ಟಿಟ್ಯೂಟ್ ನಡೆಸ್ತಾ ಇದ್ದೀನಿ. ನನ್ನ ಫಿಲಮ್ ಇನ್ಸ್ಟಿಟ್ಯೂಟ್ನ ಜಿ ಅಕಾಡೆಮಿನ ನೀವೆಲ್ಲರೂ ನೋಡಿ, ಒಂದು 3 ಫ್ಲೋರ್ ಬಿಲ್ಡಿಂಗ್ ಇದೆ. ಎಷ್ಟು ಕಲ್ಚರ್ಡ್ ಆಗಿ, ಎಷ್ಟು ಫ್ಯಾಷನೇಟಿಕ್ ಆಗಿ ನಾನು ಅದೊಂದು ಫಿಲಮ್ ಇನ್ಸ್ಟಿಟ್ಯೂಟ್ ಮಾಡಿದ್ದೀನಿ. ಅಲ್ಲಿಗೆ ಇವತ್ತಿರುವಂಥ ಎಲ್ಲ ಡೈರೆಕ್ಟರ್ಸು, ನಂಬರ್ 1 ಡೈರೆಕ್ಟರ್ಸ್ ಅಂತ ಯಾರು ಹೇಳ್ತಾರೆ, ಚೇತನ್ ಇರ್ಬೋದು, AP Arjun ಇರ್ಬೋದು, ಶಶಾಂಕ್ ಅವ್ರು ಇರ್ಬೋದು, ಈ ಥರದ ಎಲ್ಲ ಡೈರೆಕ್ಟರ್ಸು, ಓಲ್ಡ್ ಡೈರೆಕ್ಟರ್ಸು, ಗಿರಿರಾಜ್ ಅವ್ರು ಇರ್ಬೋದು, ಸುನಿಲ್ ಕುಮಾರ್ ದೇಸಾಯಿ ಅವರು, ಈ ಥರ ಕಲ್ಚರ್ಡ್ ಆಗಿರೋ ಡೈರೆಕ್ಟರ್ಸ್ಗಳನ್ನೆಲ್ಲ ಕರೆದು ಅವ್ರಿಗೆ ಹುಡುಗರಿಗೆಲ್ಲರಿಗೂ ಪಾಠ ಮಾಡ್ತಾ ಇದ್ದೀನಿ. ಹುಡುಗರಿಗೆ ಅಟ್ಲೀಸ್ಟ್ ನನ್ನ ಕಡೆಯಿಂದ ಏನು ಮಾಡೋಕ್ಕಾಗುತ್ತೆ ಬೆಸ್ಟ್ ಅಂತ ನಾನು ಮಾಡ್ತಾ ಇದ್ದೀನಿ.
ನಮ್ಮಲ್ಲಿ ಕಪಾಲಿ ಥಿಯೇಟ್ರು ತುಂಬ ಫೇಮಸ್ ಇತ್ತು. ಅದೇ ಕಪಾಲಿ ಥಿಯೇಟ್ರನ್ನ ತಗೊಂಡು ಓನಾಗಿ ಮಹೇಶ್ ಬಾಬು ಅವರು ಏಷ್ಯನ್ ಮಹೇಶ್ ಬಾಬು ಸಿನಿಮಾಸ್ನ ಅಲ್ಲೇ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ನಮ್ಮ ಇದರಲ್ಲಿ ಬೆಂಗಳೂರಲ್ಲಿ. ಅಂದರೆ ಅಲ್ಲಿಂದ ಬಂದು ಇಲ್ಲಿಗೆ ಅವರು ಅದೊಂಥರ ಕಾಂಟ್ರಿಬ್ಯೂಟು ಆಯಿತು, ಬಿಸ್ನೆಸ್ಸೂ ಆಯಿತು.
ಇವಾಗ ಮಹೇಶ್ ಬಾಬು ಅವ್ರು ಬಂದು ಕರ್ನಾಟಕದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಕನ್ನಡಿಗರಿಗೆ ಒಳ್ಳೇದೇ ಅಲ್ವಾ? ಅದು ಅದೇನು ಮಾರ್ಕ್ ಆಗೋದಿಲ್ಲ
ಸೊ ಅಂದರೆ ಇಲ್ಲಿ ಜನ ಹೆಂಗೆ ಹೇಳ್ತಾ ಇದ್ದಾರೆ ಅಂದರೆ, ಅಲ್ಲಿ ಇವಾಗ ಮಹೇಶ್ ಬಾಬು ಅವರು ಅಲ್ಲಿ ಮಾಡ್ತಾ ಇರೋದ್ರಿಂದ ಅಲ್ಲಿ ಇವಾಗ ಕೆಲವೊಂದು ಸೆಂಟರ್ಸ್ಗಳು ಬೆಂಗಳೂರಲ್ಲಿ ಇದ್ದಾವೆ. ಅಲ್ಲಿ ಹೆಂಗೆ ಅಂದರೆ ಜಾಸ್ತಿ ತೆಲುಗು ಮತ್ತು ಬೇರೆ ಲ್ಯಾಂಗ್ವೇಜ್ ರಿಲೀಸ್ ಆಗೋದೇ ಜಾಸ್ತಿ. ಆ ಥರ ಬೆಂಗಳೂರು ಸೆಂಟ್ರಲ್ಲೇ ಬಿಟ್ಕೊಂಡು ಕೊಟ್ಬಿಟ್ರಲ್ಲ ಅಂತ ಒಂದು ಇದಿದೆ ಸರ್.
ನನಗೇನೋ ಹಂಗೆ ಅನ್ಸೋದಿಲ್ಲ. ಕರ್ನಾಟಕದಲ್ಲಿ ಓಪನ್ ಮಾಡಿದ್ರೆ ಕನ್ನಡಿಗರೇ ಸಿನಿಮಾ ನೋಡೋದು, ಕನ್ನಡ ಸಿನಿಮಾಗಳನ್ನು ಡೆಫಿನೆಟ್ ಆಗಿ ಅವ್ರು ಹಾಕೇ ಹಾಕ್ತಾರೆ. ಅದರಿಂದ ನಾವು ನೋಡಿ, ಯಾರೋ ಒಬ್ರು ಬರ್ತಾರೆ ಅಂತಂದ್ರೆ ಈ ತರ ಅನ್ನೆಸೆಸರಿ ನಾವು ನೆಗೆಟಿವ್ ಮಾತಾಡೋ ಬದಲು ನಾವು welcome ಮಾಡಿ ಮಾಡಿ ಅಂತ ಹೇಳೋದು ತುಂಬಾ ದೊಡ್ಡ ಕರ್ತವ್ಯ ನಮ್ದು.
ಅಂದರೆ ಜಾಸ್ತಿ ಪ್ರಮಾಣ ಹಾಕಲ್ಲ ಅಂತ ಇದೆ.
ಆದ್ರಿಂದ ನಾವು ಯಾರೋ ಬಂದು ಕರ್ನಾಟಕದಲ್ಲಿ ಕನ್ನಡದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂದ್ರೆ welcome ಮಾಡೋಣ ಹೊರತು ಅವ್ರನ್ನ ತೆಲುಗು ಸಿನಿಮಾಗಳು ಹಾಕ್ತಾರೆ. ಇವಾಗ ಎಷ್ಟೋ ಚಾನಲ್ಗಳು ಬೇರೆ ಬೇರೆ ನೆಟ್ವರ್ಕ್ ಚಾನಲ್ಗಳು ಬೇರೆ ಬೇರೆ ರಾಜ್ಯದಿದ್ದಾವೆ, ಅವರೆಲ್ಲ ಏನು ತೆಲುಗು ಭಾಷೆ ನ್ಯೂಸ್ ಏನಾಗ್ತಾ ಇಲ್ಲ, ಕನ್ನಡ ನ್ಯೂಸೇ ಆಗ್ತಾ ಇರ್ತಾನೆ. ಅದರಿಂದ ಕನ್ನಡ ಜನಗಳಿಗೆ ಅದು ನ್ಯೂಸ್ ತಲುಪ್ತಾ ಇದೆ ಅಲ್ವಾ? ಆ ಥರ ಯಾರೋ ಒಬ್ರು ಬಂದು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂದ್ರೆ ಅದರಲ್ಲಿ ತಪ್ಪು ಕಂಡು ಹಿಡಿಯೋದು ಬೇಡ ಅಂತ ನನಗೆ ಅನ್ಸುತ್ತೆ.